N S M Moment YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಲಾಸ್ಟ್ ವೀಕು ಫ್ರೈಡೇ ನಾವು ಗೋವಾದ ಪಾಂಡದಲ್ಲಿರುವಂತಹ ಮಹಾಲಸ ನಾರಾಯಣಿ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಸಂಜೆ ಸುಮಾರು ಎಂಟೂವರೆಗೆ ಒಂದು ದೊಡ್ಡ ಪೂಜೆ ಸ್ಟಾರ್ಟ್ ಆಗುತ್ತೆ. ಆ ಪೂಜೆ ಆಗೋ ಟೈಮಲ್ಲಿ ಒಂದು ಹಸು ದೇವಸ್ಥಾನದ ಎಡಗಡೆ ಸೈಡಲ್ಲಿ ನಿಂತ್ಕೊಂಡಿತ್ತು. ಅಲ್ಲೊಂದು ಬಾಗಿಲಿದೆ, ಆ ಬಾಗಿಲು ಎದುರುಗಡೆನೇ ನಿಂತ್ಕೊಂಡಿದೆ. ಪೂಜೆ ಸಾಧಾರಣ ಎಂಟೂವರೆಗೆ ಸ್ಟಾರ್ಟ್ ಆಗಿದ್ದು ಒಂಬತ್ತು ಗಂಟೆ ತನಕ ಪೂಜೆ ಆಯಿತು. ಆದರೆ ಆ ಅರ್ಧ ಗಂಟೆ ಟೈಮಲ್ಲಿ ಹಸು ಒಂದೇ ಒಂದು ಹೆಜ್ಜೆ ಸಮೇತ ಮುಂದೆ ಇಟ್ಟಿಲ್ಲ, ಅಲ್ಲೇ ನಿಂತ್ಕೊಂಡಿತ್ತು. ಇದು ದೇವಸ್ಥಾನದಲ್ಲಿ ಸಾಕಿರೋ ಹಸು ಅಂತೆ. ಇದು ಒಂದೇ ಹಸು ಇಲ್ಲ, ಇಲ್ಲಿ ತುಂಬ ಹಸುಗಳಿದೆ. ಅವೆಲ್ಲ ಈ ಸರೌಂಡಿಂಗಲ್ಲೇ ಇರ್ತವೆ. ಹಾಗೂ ದೇವಸ್ಥಾನದ ಸರೌಂಡಿಂಗಲ್ಲಿ ಫ್ರೀಯಾಗಿ ಓಡಾಡ್ತವೆ. ಮತ್ತು ಒಳಗಡೆ ದೇವಸ್ಥಾನದ ಕಾಂಪೌಂಡ್ ಒಳಗಡೆ ಬಂದು ಸಮೇತ ಸುತ್ತ ಹಾಗೆ ಓಡಾಡ್ತಾ ಇರ್ತವೆ ಈ ಹಸುಗಳು. ಇವು ಮೂಕ ಪ್ರಾಣಿಗಳು, ಇವು ಏನು ಹೇಳ್ತವೆ ಅಂತ ನಮಗೂ ಅರ್ಥ ಆಗಲ್ಲ. ನನಗನ್ಸಿದ್ದಿಷ್ಟೇ, ಅದಕ್ಕೆ ಏನೋ ಹಣ್ಣು ಬೇಕು, ಅದೊಂದು ಸ್ವಲ್ಪ ಕೊಡಬೇಕು ಅಂತ ನನಗೆ ಅನ್ನಿಸ್ತು. ಸರಿ ಅಂತೇಳಿ ನಾನು ತರೋಣ ಅಂತ ಅಂದ್ಕೊಂಡೆ. ಆದರೆ ಇಲ್ಲಿ ಒಂದೇ ಹಸುಗಳಿಲ್ಲ, ಅಲ್ಲಿ ತುಂಬ ಹಸುಗಳಿದೆ. ಇಲ್ಲಿ ಹಣ್ಣುಗಳು ಸಮೇತ ಪಕ್ಕದಲ್ಲಿಲ್ಲ. ಟೆಂಪಲ್ ಹತ್ತಿರ ಇದ್ದರೂ ಇಲ್ಲಿ ಹಣ್ಣನ್ನು ಇಟ್ಟು ಪೂಜೆ ಮಾಡಲ್ಲ. ಬಾಳೆಹಣ್ಣುಗಳು ಸ್ವಲ್ಪ ಹೊರಗಡೆನೇ ಹೋಗಬೇಕು. ಸಾಧಾರಣ ಒಂದು ಇನ್ನೂರು ಮೀಟ್ರು ದೂರದಲ್ಲಿ ಸ್ವಲ್ಪ ಮಾರ್ಕೆಟ್ ಇದೆ. ಅಲ್ಲಿಗೆ ಹೋಗೋದಕ್ಕೆ ಅಂತ ಡಿಸೈಡ್ ಮಾಡಿದೆ. ಸರಿ, ಅಲ್ಲಿ ಯಾರೋ ಕೇಳಿದೆ ನಾನು, ಇಲ್ಲಿ ಹಣ್ಣುಗಳೆಲ್ಲ ಎಲ್ಲಿ ಸಿಗುತ್ತೆ ಅಂತೇಳಿ. ಅವ್ರು ಹೇಳಿದ್ರು ಈ ಥರ ಇಲ್ಲಿ ಮಾರ್ಕೆಟ್ ಇದೆ, ಮಾರ್ಕೆಟಿಗೆ ಹೋಗಿ ಅಂತೇಳಿ. ಸರಿ ಅಂತ ಈ ಹಸುಗೆ ನಾನು ಹೇಳಿದೆ. ಸರಿ ಆಯಿತು ಬರ್ತೀನಿ ಅಂತೇಳಿ ಹೋಗಿ ನಾನು ಸ್ವಲ್ಪ ಅಲ್ಲಿ ಹಣ್ಣು ಅಂಗಡಿಗಳಲ್ಲಿ ಹಣ್ಣನ್ನು ಪರ್ಚೇಸ್ ಮಾಡಿದೆ. ಸರಿ, ಹಣ್ಣುಗಳ ಪರ್ಚೇಸ್ ಮಾಡ್ಕೊಂಡು ಅದು ಹಣ್ಣುಗಳು ಬಂದು ನಮ್ಮ ಕರ್ನಾಟಕದಿಂದ ಹೋಗೋದಂತೆ. ದೇವಸ್ಥಾನದ ಒಳಗಡೆ ಫಸ್ಟು ನೋಡಿದ್ದು ಒಂದೇ ಹಸು, ಅದು ಕೊರಳಿಗೆ ಗಂಟೆ ಕಟ್ಟಿದ್ರು. ಆ ಹಸುಗೆ ಅಂತ ನಾನು ಹಣ್ಣು ತೊಗೋಕೆ ಬಂದೆ. ಆದರೆ ರೋಡಲ್ಲಿ ತಗೊಂತಿದ್ದಂಗೆ ಸಿಕ್ಕಾಪಟ್ಟೆ ಹಸುಗಳು ಬಂದು, ಸಾಧಾರಣ ಒಂದು ಎಂಟು ಹತ್ತು ಹಸುಗಳು ಬಂದುಬಿಟ್ಟು ಹಿಂದೆನೆ. ಕೆಲವು ಹಸುಗಳಂತೂ ಬಿಡ್ತಾನೇ ಇಲ್ಲ, ಒಂದು ಹಣ್ಣು ಕೊಟ್ಟಿದ ತಕ್ಷಣ ಮತ್ತೆ ಕಿತ್ಕೊಂಡೆಲ್ಲ ತಿಂದ್ಬಿಟ್ಟು ಅವೇನೆ. ಸರಿ ಅಂತೇಳಿ ಮತ್ತೆ ಸಾಕಾಗಿಲ್ಲ ಅದಕ್ಕೆ ಮತ್ತೆ ಸ್ವಲ್ಪ ತಗೊಂಡೆ. ತಗೊಂಡು ದೇವಸ್ಥಾನದ ಒಳಗಡೆ ಬಂದೆ. ಬ್ಯಾಕ್ ಸೈಡಲ್ಲಿ ನೋಡಿ ಹಸು ಅಲ್ಲೇ ಇರೋ ಅಂತ ಹೇಳಿದ್ನಲ್ಲ, ಅದು ಅಲ್ಲೇ ಇತ್ತು. ಸೊ ಆ ಹಸುನ ಕರೆದು ಆ ಹಸುಗೂ ಸ್ವಲ್ಪ ಹಣ್ಣು ಕೊಟ್ಟೆ. ಅದ್ರ ಜೊತೆ ಇನ್ನೊಂದು ಹಸು ಅದ್ರ ಜೊತೆಗೆ ಇತ್ತು. ಮತ್ತು ಆ ಹಸುಗೂ ಹಣ್ಣು ತಿನ್ನಿಸ್ದೆ. ನನಗೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಆದರೆ ಹಸುಗಳಿಗೆ ಬಾಳೆಹಣ್ಣು ಕೊಟ್ಟ ಮೇಲೆ ಆದಂಥ ತೃಪ್ತಿಗೆ, ಆ ಅವು ಕೊಟ್ಟಂತಹ ಪ್ರೀತಿಗೆ ನನಗೆ ಅಂತೂ ಹೊಟ್ಟೆ ತುಂಬೋಯ್ತು.